ಒಂದು ನಿಮಿಷ ಹಾಗಲಕಾಯಿ ಕಹಿ ಅಂತ ಹೇಳಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ. ಉಪ್ಪು ಮತ್ತು ಅರಿಶಿನ ಇದ್ದರೆ ಸಾಕು, ಸಕ್ಕತ್ತಾಗಿರುವಂಥ ಟೇಸ್ಟು. ಏನ್ರಿ ಉಪ್ಪು ಅರಿಶಿನಾಗೆ ಇಂಥ ಒಳ್ಳೆ ಟೇಸ್ಟ್ ಬರುತ್ತಾ ಅನ್ಬೋದು. ಹೌದು ಸ್ನೇಹಿತರೆ, ಈ ರೀತಿಯಾಗಿ ಒಂದ್ಸಲ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದಕ್ಕೆ ನೆಂಚ್ಕೊಂಡು ತಿಂದರೂ ಕೂಡ, ಸೈಡ್ ಡಿಶಾಗಿ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ದೊಡ್ಡದಾಗಿರೋ ಅಂಥದ್ದು ಒಂದು ಹಾಗಲಕಾಯಿನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಒರೆಸ್ಕೊಂಡು ರೌಂಡ್ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು, ಇಲ್ಲ ಅರ್ಧ ಭಾಗ ಮಾಡಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡು ಮಿಕ್ಸ್ ಮಾಡಿ ಮಾಡಿರೋ ಅಂಥದ್ದು, ಸ್ವಲ್ಪ ದೊಡ್ಡದಾಗಿತ್ತಲ್ವ ಅದಕ್ಕೋಸ್ಕರ ಅರ್ಧಕ್ಕೆ ಕಟ್ ಮಾಡಿದ್ದೀನಿ. ಒಂದು ಬಾಣಲಿಗೆ ಹಾಕ್ಕೊಂಡು ಸುಮಾರು ಒಂದು ಮೂರು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಇದನ್ನು ಹುರಿಬೇಕಾಗತ್ತೆ ಸ್ನೇಹಿತರೆ. ಇದಕ್ಕೆ ಉಪ್ಪು, ಅರಿಶಿನ, ಎಣ್ಣೆ ಇಷ್ಟೇ ಸಾಕು. ಏನು ಅದಕ್ಕೆ ಇನ್ನೇನು ರುಚಿ ಬರುತ್ತೆ ಅಂತ ಅಂದ್ಕೊಳ್ತೀರಾ? ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗೆ ಅನ್ನ ಸಾಂಬಾರು, ಮಜ್ಜಿಗೆ ಅನ್ನ, ರೊಟ್ಟಿ ಜೊತೆ, ಚಪಾತಿ ಜೊತೆ ಯಾವುದಕ್ಕೆ ಬೇಕಾದರೂ ನೆಂಚ್ಕೊಂಡು ತಿನ್ಬೋದು ರೀ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಏನಾದರೂ ಆರ್ಗ್ಯಾನಿಕ್ ಎಣ್ಣೆ ಇದೆ ಅಥವಾ ಗಾಣದ ಎಣ್ಣೆ ಇದೆ ಅಂತ ಹೇಳಿದ್ರೆ, ಕೊಬ್ಬರಿ ಎಣ್ಣೆ ಇದೆ ಅಂದರೆ ಹಾಕಿ. ಕೊಬ್ಬರಿ ಎಣ್ಣೆ ಆ ಫ್ಲೇವರ್ಗೂ ಇದಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಹಿ ಅಂತ ಅನ್ಸೋದೇ ಇಲ್ಲ. ಯಾರೆಲ್ಲ ಹಾಗಲಕಾಯಿ ತಿನ್ನಲ್ಲ ಮನೆಯಲ್ಲಿ ಈ ರೀತಿ ಮಾಡ್ಕೊಳ್ಳಿ, ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯಲ್ಲಿ ನಾನು ಕೂಡ ಅಷ್ಟೇ ಜಾಸ್ತಿ ತಿಂತಾ ಇರಲಿಲ್ಲ ಹಾಗಲಕಾಯಿ ಕಹಿ ಅಂತ ಹೇಳಿ. ಒಬ್ಬರು ಆಂಟಿ ನನಗೆ ಈ ಒಂದು ರೆಸಿಪಿಯನ್ನು ಹೇಳ್ಕೊಟ್ರು. ಸೊ ಟ್ರೈ ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಒಂದು ಅರ್ಧ ಭಾಗ ಫ್ರೈ ಆದಮೇಲೆ ನಾನು ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಇನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಇದ್ದೀನಿ. ನಮಗೆ ಅದು ಫ್ರೈ ಆಗಿದೆ ಅಂತ ಗೊತ್ತಾಗತ್ತೆ, ಕಲರ್ ಚೇಂಜ್ ಆಗ್ತಾ ಬರುತ್ತೆ ಮತ್ತು ಶ್ರಿಂಕ್ ಆಗ್ತಾ ಬರುತ್ತೆ. ಅಲ್ಲಿ ತನಕನೂ ಕೂಡ ನಾವು ಫ್ರೈ ಮಾಡಬೇಕಾಗತ್ತೆ. ಒಂದು ಅರ್ಧ ಭಾಗ ಆದಮೇಲೆ ನಾವು ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಅದಕ್ಕೆ ಉಪ್ಪು ಹಿಡಿಯುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಭಾಗ ಆದಮೇಲೆ ಉಪ್ಪನ್ನು ಹಾಕಿರೋ ಅಂಥದ್ದು ನೀವೇ ನೋಡ್ತಾ ಇದ್ದೀರಲ್ವಾ. ನೋಡಿ, ಜಸ್ಟ್ ಒಂದು ಮೂರು ನಿಮಿಷ ಹುರಿದ್ರೆ ಸಾಕು, ಈ ರೀತಿಯಾಗಿ ಆಗತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ, ಲಾಸ್ಟಲ್ಲಿ ಇದ್ದೀವಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕೊಳ್ಳೋಣ. ಅರಿಶಿನ ಹಾಕೋದ್ರಿಂದ ಒಂಥರ ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪು ಅರಿಶಿನ ನಾನು ಹೇಳ್ದಾಗೆ ಎರಡೇ ಸಾಕು ಸ್ನೇಹಿತರೆ, ಸಕ್ಕದಾಗಿ ಇರುತ್ತೆ. ಅರಿಶಿನ ಹಾಕಿದ ಮೇಲೆ ಜಾಸ್ತಿ ಹೊತ್ತೇನು ಅದನ್ನು ಹುರಿಯೋದು ಏನೂ ಬೇಡ ಸ್ನೇಹಿತರೆ. ಜಸ್ಟ್ ಅದನ್ನೆಲ್ಲ ಮಿಕ್ಸ್ ಮಾಡಿ ತೆಗೆದ್ಬಿಟ್ರೆ ಸಾಕು. ಸೂಪರಾಗಿರುವಂಥ ಇನ್ಸ್ಟೆಂಟಾಗಿ ಮಾಡೋ ಅಂಥ ಉಪ್ಪು ಅರಿಶಿನ ಇದ್ದರೆ ಸಾಕು, ಈ ಒಂದು ರೆಸಿಪಿ ರೆಡಿ ಆಗಿಬಿಡುತ್ತೆ. ನೋಡಿ, ಈಗ ಕಲರ್ ಕೂಡ ಚೇಂಜ್ ಆಯಿತು, ಟೇಸ್ಟು ಕೂಡ ಅಷ್ಟೇ. ನಾನು ಹೇಳ್ದಾಗೆ ಮನೆಯಲ್ಲಿ ಏನಾದರೂ ಅದು ಕೊಬ್ಬರಿ ಎಣ್ಣೆ ಇದೆ ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಿಲ್ಲ ಅಂತಂದರೆ ನೀವು ಮಾಮೂಲಿ ಎಣ್ಣೆ ಕೂಡ ನೀವು ಉಪಯೋಗಿಸಿ ಮಾಡ್ಬೋದು ಸ್ನೇಹಿತರೆ. ನೋಡಿ, ಇಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಹಾಗಲಕಾಯಿ ಫ್ರೈ ರೆಡಿ ಆಗಿದೆ ಸ್ನೇಹಿತರೆ. ನಾನಿವಾಗ ಸರ್ವ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಲಂಚ್ ಬಾಕ್ಸಿಗೆ ಮನೆಯವ್ರಿಗೆ ನಾನು ಇದನ್ನು ಮಾಡಿಕೊಡ್ತಾನೆ ಇರ್ತೀನಿ. ಕಡಿಮೆ ಅಂದರೂ ಕೂಡ ವಾರಕ್ಕೊಂದು ಮೂರು ದಿನನಾದರೂ ಈ ರೀತಿಯಾಗಿ ಮಾಡಿಕೊಡ್ತೀನಿ. ಅವರೇ ಜ್ಞಾಪಿಸ್ಕೊಂಡು ಕೇಳ್ತಾರೆ, ಹಾಗಲಕಾಯಿ ಫ್ರೈ ಮಾಡಿಕೊಡಮ್ಮ ಅಂತ ಹೇಳ್ಬಿಟ್ಟು. ಅಂದರೆ ಅಷ್ಟು ರುಚಿ, ಅಷ್ಟು ಅದ್ಭುತವಾಗಿದೆ ಅಂತ ಹೇಳ್ಬೋದು. ನಿಮಗೂ ಕೂಡ ಇದನ್ನು ಟ್ರೈ ಮಾಡಿದ ಮೇಲೆ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಸ್ನೇಹಿತರೆ. ಮಿಸ್ ಮಾಡದೆ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಉಪ್ಪು ಅರಿಶಿನ ಹಾಕಿ ಮಾಡೋ ಅಂತ ಹಾಗಲಕಾಯಿ ಫ್ರೈ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.